ಮೂರು ಮೆಣಸಿನ್ಕಾಯಿ ಹಾಕಿದ್ರೆ ತಿನ್ನಕ್ಕಾಗಲ್ಲ. ತೆಗೆದ್ರೆ ಈ ರೀತಿ ಬರುತ್ತೆ ಹಿಂಗೆ.
ಫಸ್ಟ್ ಟೈಮ್ ಹಾಕ್ತಾ ಇದ್ದೀನಿ.
ಇರುತ್ತೆ. ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು
ನಮ್ಮ ಅಪ್ಪ ಬಂದಿದ್ದೀವಿ.
ನಮ್ಮ ಅತ್ತೆ ಮನೆಗೆ ಬಂದಿದ್ದೀವಿ. ಇಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. I hope ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ತೋಟ ನೋಡೋಣ ಅಂತ ಬಂದಿದ್ದೀವಿ. ಆದಷ್ಟು ನಿಮಗೆ ತೋರಿಸ್ತೀನಿ ನೋಡಿ. ಈ ಕಾರ್ನರಿಂದ ಈ ಕಾರ್ನರ್ವರೆಗೂ ಫುಲ್ ಮಾವಿನ ಗಿಡನೇ ಇರೋದು. ಟೋಟಲ್ ಎಷ್ಟು ಮಾವಿನ ಗಿಡ ಇರೋದು?
ಮಾವಿನ ಗಿಡ ಮೂವತ್ತೈದು.
ಟೋಟಲ್ ಮೂವತ್ತೈದು ಮಾವಿನ ಗಿಡ ಇದ್ದಾವೆ. ಹಾಗೆ ಮಧ್ಯ ಮಧ್ಯೆ ತೆಂಗಿನ ಮರ ಕೂಡ ಹಾಕಿದ್ದಾರೆ. ತೆಂಗಿನ ಮರ ಎಷ್ಟಿದೆ ಇಲ್ಲಿ?
ಫಾರ್ಟಿ ಏಯ್ಟ್.
ಇಲ್ಲಿ ಇಲ್ಲಿಂದ ಇಲ್ಲಿವರೆಗೂ ಫಾರ್ಟಿ ಏಯ್ಟ್ ಇದೆ.
ಇದು ಅಡಿಕೆ ಗಿಡ ನಮ್ಮದು. ಲಾಸ್ಟು ವೀಕು ಬೀನ್ಸ್ ಇತ್ತು, ಎಲ್ಲ ಫುಲ್ ಕಿತ್ತಾಕಿದ್ದೀವಿ. ಹಾಗಾಗಿ ಮಳೆ ಇರೋದ್ರಿಂದ ಇನ್ನೂ ಕ್ಲೀನ್ ಮಾಡಿಸಿಲ್ಲ. ನೆಕ್ಸ್ಟ್ ವೀಕು ಮಳೆ ಗಿಳೆ ನಿಂತಾಗ ಕ್ಲೀನ್ ಮಾಡಿಸ್ಬೇಕಾಗತ್ತೆ.
ಇದು ನಮ್ಮದು ಚಿಕ್ಕ ಅಡಿಕೆ ಗಿಡ, ದೊಡ್ಡ ಅಡಿಕೆ ಗಿಡ ಇತ್ತು, ಅದರೊಳಗೆ ಸೆಂಟ್ರಲ್ಲಿ ಮತ್ತೆ ಹೋಗಿದೆ ಅಂತೇಳಿ ರೀಸೆಂಟಾಗಿ ಒಂದು ಐವತ್ತು ಕಟ್ಟಿದ್ದೀವಿ. ಮತ್ತು ನೆಕ್ಸ್ಟು ಇಲ್ಲಿ ಬಾಳೆ ಹಾಕಬೇಕು ಇದಕ್ಕೆ ಫುಲ್ಲು ಅಂತೇಳಿ ರೀಸೆಂಟಾಗಿ ಇವಾಗ ಟ್ರಂಚ್ ಹೊಡ್ಸಿದ್ದೀವಿ. ಮಳೆ ಇದೆ, ಸ್ವಲ್ಪ ನಿಂತರೆ ಇವಾಗ ನೆಕ್ಸ್ಟ್ ಇದಕ್ಕೆ ಬೆಲ್ಲ ಫುಲ್ ಬಾಳೆ ಕವರ್ ಮಾಡ್ತೀವಿ. ಇಲ್ಲೊಂದು ಮರ ಇದೆ, ಯಾಕೋ ಇದೊಂದು ಐದಾರು ವರ್ಷದಿಂದ ಕಾಯೇ ಬಿಡ್ತಲ್ಲ, ಇಲ್ಲಿಗೆ ನಿಂತ್ಕೊಂಡ್ಬಿಟ್ಟಿದೆ, ಹೆಂಗೋ ಗೊತ್ತಿಲ್ಲ. ನೆಕ್ಸ್ಟು ಅಡಿಕೆ ಗಿಡ ಮತ್ತೆ ಕಟ್ಟಬೇಕು ಅಂತೇಳಿ ನಮ್ಮ ತಂದೆಯವರು ಒಂದು I think ಒಂದು ಎಂಟುನೂರ ಐವತ್ತು ಸೊಸಿ ಇದೆ ಅನಿಸುತ್ತೆ, ತಾವು ಒಟ್ಲು ಬಿಟ್ಟಿದ್ದಾರೆ. ನೆಕ್ಸ್ಟ್ ಇಯರು ಮತ್ತೆ ಕಟ್ಟೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ನೋಡೋಣ.
ಆ್ಯಕ್ಚುಲಿ ಇದು ಇದನ್ನೆಲ್ಲ ನಮ್ಮ ಅತ್ತೆ ನಮ್ಮ ಮಾವನೇ ಗೋಡ್ ತಂದು ಒಟ್ಲು ಬಿಟ್ಟು ಅವರೇ ಇಷ್ಟು ಗಿಡ ಫುಲ್ಲು ಪಾಕೆಟ್ ಮಾಡಿರೋದು. ಇದು ಟೋಟಲ್ ಗಿಡ ಬಂದು ಎಷ್ಟಿದೆ?
Eight fifty.
Eight fifty ಗಿಡನೂ ನಮ್ಮ ಅತ್ತೆ ನಮ್ಮ ಮಾವ ಇಬ್ಬರೇ ಸೇರಿ ಪ್ಯಾಕೆಟ್ ಮಾಡಿ ಇಲ್ಲೆಲ್ಲ ಫುಲ್ ಅವರೇ ಇಟ್ಟಿರೋದು. ಆಚೆಯಿಂದ ತಂದರೆ ಎಲ್ಲ ಅದು ಅಷ್ಟು ಕಾಯಿ ಬಿಡುತ್ತೋ ಇಲ್ವೋ, ಹೆಂಗಿರುತ್ತೋ ಸಸಿ ಅಂದ್ಬಿಟ್ಟು ಅವರೇ ಇದೆಲ್ಲ ಬಿಟ್ಟು ಮಾಡಿರೋದು. I think next year ಇದನ್ನ ಫುಲ್ ಹಾಕ್ತಾರೆ. ಸ್ವಲ್ಪ ದೊಡ್ಡ ಗಿಡ ಆದ್ಮೇಲೆ ನಿಮಗೆ ನಾನು ತೋರಿಸ್ತೀನಿ. ಓ ನಿಧಾನ.
ಮಧ್ಯಾಹ್ನ
ಬೀನ್ಸ್ ಹಾಕೋಣ ಅಂದ್ಬಿಟ್ಟು ಬೀನ್ಸ್ ಗಿಡ ತರಿಸಿದೀವಿ. ಇದು ಮೂರ್ ಸಾವಿರ ಗಿಡ ಇದೆ. ನಾವು ಲಾಸ್ಟ್ ಟೈಮ್ ಕೂಡ ಬೀನ್ಸ್ ಹಾಕಿದ್ವಿ, ನಾಲ್ಕು ಸಾವಿರದ ಐನೂರು ಗಿಡ ಏನೋ ಹಾಕಿದ್ವಿ. ಚೆನ್ನಾಗಿ ಬಂದಿತ್ತು ಗಿಡ ಎಲ್ಲ. ಹಾಗಾಗಿ ಈ ಟೈಮು ಕೂಡ ಹಾಕೋಣ ಅಂತ ತರಿಸಿದೀವಿ. ಆಕ್ಚುಲಿ ಇವತ್ತು ಹಾಕೋಣ ಅಂತ ಪ್ಲಾನ್ ಮಾಡ್ದು, ಬಟ್ ಮಳೆ ಬರ್ತಿದೆ. I think ಇವತ್ತು ಹಾಕೋಕ್ಕಾಗಲ್ಲ ಅನ್ಸುತ್ತೆ, ನಾಳೆ ಎಲ್ಲ ನಾಡ್ದು ಹಾಕ್ಬೋದು. ಸ್ವಲ್ಪ ಲಾಸ್ಟ್ ಟೈಮ್ ತರಿಸಿದ ಬೀನ್ಸು ಯಾವ್ದದು ಫಾರಮ್, ಇದು ಇದು ನಾಟಿ ಬೇರೆ ತರಿಸಿದೀವಿ.
ಫಾರಮು ನಾಟಿ.
ಅದಕ್ಕಿಂತ ಇದು ಸ್ವಲ್ಪ ರೈಟ್ ಜಾಸ್ತಿ ಇದೆ ಅನ್ನೋ ರೀಸನ್ಗೆ ಇದನ್ನು ತರಿಸಿದೀವಿ.
ಆಕ್ಚುಲಿ ಇದು ಬಂದು ಒಂದು ಟ್ರೇ. ಟೋಟಲ್ ಇಲ್ಲಿ ಎಷ್ಟಿದೆ
ತೊಂಬತ್ತು ಸೊಸೆ ಬರುತ್ತೆ ಒಂದು ಟ್ರೇಯಲ್ಲಿ.
ನೋಡಿ, ಈ ತರ ಇರುತ್ತೆ. ಸ್ವಲ್ಪ ಜಾಸ್ತಿನೇ ಬೆಳೆದ್ಬಿಟ್ಟಿದೆ, ಇನ್ನೂ ಚಿಕ್ಕದಿರ್ಬೇಕಾದ್ರೆ ತರಬೇಕಿತ್ತು. ಸ್ವಲ್ಪ ಬ್ಯುಸಿ ಅಂದ್ಬಿಟ್ಟು ನಮ್ಮ ಮಾವ ಹೋಗೋಕ್ಕಾಗಿಲ್ಲ. ಇಷ್ಟಾಗಿದೆ ಆಲ್ರೆಡಿ. ಇದು ಒಂದು ಟ್ರೇಯಲ್ಲಿ ನೈಂಟಿ ತೊಂಬತ್ತು ಗಿಡ ಇರುತ್ತೆ. ಇಲ್ಲಿ ಟೋಟಲ್ ಎಷ್ಟು ಟ್ರೇ ಇದೆ?
I think thirty three thirty four ಇರಬೇಕು.
ಹಾ, ಅಷ್ಟು ಟ್ರೇ ಇದೆ. ಇದರಲ್ಲಿ ಇದನ್ನ ಸಮೇತ ಹಿಂಗೆ ತೆಗ್ದು ಹಾಕೋದು. ಅಕಸ್ಮಾತ್ ಏನಾದ್ರು ಇವತ್ತೇ ಹಾಕಿದ್ರೆ ನಾನು ನಿಮ್ ಜೊತೆ ಆ ವಿಡಿಯೋ ಶೇರ್ ಮಾಡ್ತೀನಿ. ನಾಳೆ ಇಲ್ಲ ನಾಡ್ದು ಹಾಕಿದ್ರೆ ನಾವು ಊರಿಗೆ ಹೋಗ್ತೀವಿ, ಶೇರ್ ಮಾಡೋಕ್ಕಾಗಲ್ಲ. ಮಳೆ ಕಮ್ಮಿ ಆದ್ರೆ ಇವತ್ತೇ ಹಾಕಬಹುದು, ನೋಡೋಣ. ಟೋಟಲ್ ನಾವು ಒಂದ್ ಸಾವಿರ ಮೆಣಸಿನ್ಕಾಯಿ ಸಸಿ ಹಾಕಿದ್ದು. ಇವಾಗ ನೋಡಿ ಯಾವ ಲೆವೆಲಿಗೆ ಕಾಯಿ ಬಂದಿದೆ. ಇವಾಗ ಇಷ್ಟೇ ಇಷ್ಟೇ ಉಳ್ಕೊಂಡಿರೋದು. ಎಷ್ಟಿದಾವಮ್ಮ ಇವು? ಒಂದು ನೂರು ಸಸಿ ಅಷ್ಟೇ ಉಳ್ಕೊಂಡಿರೋದು. ಮಿಕ್ಕಿದ್ದೆಲ್ಲ ಕಳೆ ಬಂದ್ಬಿಟ್ಟಿತ್ತು ಅಂದ್ಬಿಟ್ಟು ತೆಗಿಸ್ಬಿಟ್ಟು ಬಿಡ್ಲಿಲ್ಲ. ಬಟ್ ಇವಾಗ ಒಳ್ಳೆ ರೈಟ್ ಇದೆ. ಈಗ ಮತ್ತೆ ನೆಕ್ಸ್ಟ್ ಹಾಕ್ಬೇಕು.
ಏನು ಮನುಷ್ಯರು ಬಿಡಿಸ್ತಾರದ
ಹಾ, ಮೆಣಸಿನ್ಕಾಯಿ ಬಿಡಿಸ್ತಾ ಇದೀನಿ ನೋಡಿ.
ಸಸಿ ಹಾಕ್ತೀನ ಹಾಕನ ಮನು, ಸಸಿ ಹಾಕ್ತೀನ.
ಎಷ್ಟು ದೊಡ್ಡದಾಗಿ ಎಷ್ಟು ಈ ಮೆಣಸಿನ್ಕಾಯಿ ಎಷ್ಟು ಖಾರ ಇದೆ ಅಂದ್ರೆ ಜಸ್ಟ್ ಎರಡ್ ಮೂರ್ ಮೆಣಸಿನ್ಕಾಯಿ ಹಾಕಿದ್ರೆ ತಿನ್ನಕ್ಕಾಗಲ್ಲ, ಅಷ್ಟು ಖಾರ ಇದೆ ಇದು.
ನಾಟಿ ಕಾಯಿ ಇದು, ಊರಲ್ಲಿ ನಾವು ಬೆಳೆದಿರೋದು.
ಹ್ಮ್ ಹ್ಮ್
ಫಾರಮ್ ಆದರೆ ನಿಮಗೆ ಅಷ್ಟು ಖಾರ ಬರಲ್ಲ, ಬಟ್ ನಾಟಿ ಕಾಯಿ ನಿಮಗೆ ಖಾರ ಜಾಸ್ತಿ ಆಗುತ್ತೆ.
ಅದು ಮಳೆ ರೀತಿತ್ತಲ್ಲ
ಹಾಕೋಣ ಅಂದ್ಬಿಟ್ಟು ತಗೊಂಡೋಗ್ತಿದೀವಿ, ತೋರಿಸ್ತೀನಿ ನಿಮ್ ಜೊತೆ ಶೇರ್ ಮಾಡ್ತೀನಿ ಹೇಗೆ ಹಾಕೋದು ಅಂತ. ನನಗೆ ಗೊತ್ತಿಲ್ಲ, ನಮ್ಮ ಅತ್ತೆ ನಮ್ಮ ಮಾವ ಹಾಕ್ತಾರೆ, ಅವ್ರನ್ನ ನೋಡ್ಕೊಂಡು ನಾನು ಕಾಪಿ ಮಾಡ್ತೀನಿ.
ಹ್ಞೂ ನೆಕ್ಸ್ಟ್
ಹತ್ರ ಇಲ್ಲಿ ತೆಗಿಯೋದು ತೋರಿಸ್ತೀನಿ ಹೆಂಗೆ ಅಂತ.
ಹತ್ಕೊಂಡ್ಬಿಡ್ತದೆ, ನೀರ್ ಹಾಯ್ಸಂಗಿಲ್ಲ ಅಂತ ಇವ್ರು.
ಈ ರೀತಿ ತೆಗಿಯೋದು.
ಹೆಂಗೋ ಏನೋ ಮಾಡಂಗಿಲ್ಲ, ಹಾಕ್ಯಾನ ಹಾಕ್ಯಾನ ಮುಚ್ಕೊಂಡು ಹೋಗೋದು.
ಆಮೇಲೆ ನೆಕ್ಸ್ಟ್ ಇಲ್ಲಿ ಹಿಂಗೆ ಹೋಲ್ ಮಾಡಿರ್ತಾರೆ, ಹಿಂಗೆ ಹಾಕ್ಬಿಟ್ಟು
ಹೆಂಗ ಮಾಡವ
ಆ ಕಡೆ ಈ ಕಡೆ ಮಣ್ಣು ಮುಚ್ಚೋದು.
ಹತ್ಕೊಂಡ್ಬಿಡ್ತದೆ. ಓ ಆಗ್ಲಿ ನಡಿ. ನೀನ್ ಹಾಕದಲ್ವಾ?
ಕರೆಕ್ಟಾ?
ಸ್ಟ್ರೈಟ್ ಇರಬೇಕು, ಗಿಡ ಟಚ್ ಮಾಡಬಾರ್ದು ಕೈಲಿ. ಗಿಡ ಟಚ್ ಮಾಡಿದ್ರೆ ಅಲ್ಲಿ ಅಮ್ಕಿರೆ ಒಣಗೋಗುತ್ತೆ ಸೆಕೆಂಡ್ಗೆ.
ಹಂಗೆ ಹಾಕ್ಲಾ? ಹಾ, ಸಾಕ್ ಸಾಕ್. ಹಾಕಿರೆ ಯಾವ್ದಾಕನೆ ಆ ಕಡೆ
ತಾಪ್ರ ಕೈಲಿ
ಮುಳ್ಕೊಂಡು ಹಾಕ್ಬೇಕು. ಹಂಗೆ ಮಣ್ಣಾಕ ಅಷ್ಟೇ.
ಎಪ್ಪ ಹಾಕ್ಬಾರ್ದು, ಮಣ್ಣು ಅಷ್ಟು ಉಳಿ ಮಣ್ಣು ತಗೊಂಡು ಹಾಕ್ಬೇಕಾಗತ್ತೆ.
ಅದು ಅಳಿಕ ಹಾಕ್ಬಿಟ್ಟು ಮಣ್ಣು ಮುಚ್ಚವ.
ಹ್ಮ್
ಸುಮ್ಮನೆ ಕೈಲಿ ಎಳಿ ಬೆಟ್ಟಗೆ ಒಂದು ಚೂರು ಚೂರು ಹೋಗ್ಬೇಡ, ಏನಲ್ಲ.
ಸಾಕಷ್ಟು ಮಣ್ಣು
ಹ್ಞೂ ಹ್ಞೂ ಒಂದಿದೆ ಫೈನಲ್ ಟಚ್.
ಈ ರೀತಿ ಇರುತ್ತೆ. ಜಸ್ಟ್ ಹಿಂಗೆ ತೆಗೆದ್ರೆ ಈ ರೀತಿ ಬರುತ್ತೆ ಹಿಂಗೆ. ನೋಡಿ ಬೇರೆಲ್ಲ ಹೆಂಗೆ ಬಂದಿದೆ. ಹಿಂಗೆ ಹೋಲ್ ಮಾಡಿರೋದಕ್ಕೆ ಹಿಂಗೆ ಇಟ್ಬಿಟ್ಟು ಜಸ್ಟ್ ಹಿಂಗೆ ಮಣ್ಣು ಮುಚ್ಚೋದಷ್ಟೇ. ಕಾಣಿಸ್ತಿದ್ಯಾ
ಹ್ಞೂ ಗಿಡ ತುಂಬ ಜೋರ ಫ್ರೆಶ್ ಮಾಡಿದರೆ ಅಲ್ಲಿಗೆ ಇದು ಆಗ್ಬಿಡುತ್ತೆ, ಅದು ಡ್ಯಾಮೇಜ್ ತಕ್ಕ ಲೆಕ್ಕಾಚಾರ.
ನೋಡಿ? ಬನ್ನಿ ಇಲ್ಲಿ ಬನ್ನಿ. ನಾನು ಬರೀ ನಾಲ್ಕು ಗಿಡ ಹಾಕೋಷ್ಟರಲ್ಲಿ ಆಲ್ರೆಡಿ ನಮ್ಮ ಅತ್ತೆ ಅಲ್ಲಿ ಹೋಗಿದ್ದಾರೆ. ಅಷ್ಟು ಗಿಡ ಹಾಕೊಂಡು ಎಷ್ಟು ಫಾಸ್ಟಾಗಿ ಹೋಗಿದ್ದಾರೆ ನೋಡಿ.
ಹ್ಞೂ it's clear.
ಇಲ್ಲ ಕೊಡ್ದಿಲ್ಲ. ನಿಮ್ಮದೇ ಕೆಲಸ ಈಗ. ತಂತಿ ಎಳಿಬೇಕು, ತಂತಿ ಹಾಕ್ಬೇಕು. ಈ ಕಡೆ ಆಲೆ ಹೋಗಿ.
ಬೀನ್ಸ್ ಗಿಡ ಫಸ್ಟ್ ಟೈಮ್ ಹಾಕ್ತಾ ಇದ್ದೀನಿ ನಮ್ಮದ್ರಲ್ಲಿ.
ಅಲ್ಲಿ ಕೆಲಸ ಸಸಿ ಹಾಕ್ತಿದ್ವಿ.
ನಮ್ಮವ್ವ ಖುಷಿ ಆಗದೆ, ಅದ್ರ ಬಗ್ಗೆ ಡೌಟ್ ಏನಿಲ್ಲ.
ಇಷ್ಟಕ್ಕೆ ಬಂದಾಗ ಹೇಳ್ಕೊಂತ.
ಹಾಂ, ರೈಟ್, ಬಿಸಿ.
ನಾನು ಹಾಕ್ತೀನಿ.
ಒನ್ ಟ್ರಿಪ್ ಬೀನ್ಸ್ ಆಗಿ ಬೀನ್ಸ್ ಹಾಕಿ ಸುಸ್ತಾಗಿ ಅಲ್ಲೇ ಎಳ್ನೀರು ಕೀಳ್ತಾವ್ರೆ ಕುಡಿಯೋಣ ಅಂದ್ಬಿಟ್ಟು.
ನಾನು ನೋಡ್ತೀನಿ ಚೆನ್ನಾಗಿರೋ. ಏನು ನಿಮ್ಮ ಯಜಮಾನ್ರು ಏನು ಅಷ್ಟೊಂದು ಹೇಳ್ತೀವಿ, ಏನು ವಯಸ್ಸು ಮತ್ತಿಮ.
ಈ ಕೋಲ್ಡಲ್ಲಿ ಈ ವೆದರಲ್ಲಿ ಎಳ್ನೀರು ಕುಡಿತಿದ್ಯಾ, ಹೆಂಗಿದೆ?
ಚೆನ್ನಾಗಿದೆ. ಹೋಗಿ ಮರ ಬೇಡ. ಹ್ಞೂ, ಚೆನ್ನಾಗಿದೆ. ಮಳೆ ಜೋರ ಬರ್ತದೆ, ಬೇಗ ಬೇಗ. ಹೇಗಿದೆ ಈ ವೆದರಲ್ಲಿ? ಫುಲ್ ಮಳೆ ಬರ್ತಿದೆ, ಜೊತೆಲಿ ಬೇರೆ ಎಳ್ನೀರು ಕುಡಿತಾ ಇದೆಯಾ?
ಇದೆಷ್ಟು ತಣ್ಣಗಿದೆ ಅಂದರೆ, ಬಟ್ ಈ ವೆದರಿಗೆ ಮ್ಯಾಚ್ ಆಗ್ತಿಲ್ಲ. ಬಿಸಿಲಲ್ಲಿ ಸಕ್ಕತ್ತಾಗಿರುತ್ತೆ. ತುಂಬ ಕೋಲ್ಡ್ ಇದೆ, ಚೆನ್ನಾಗಿದೆ.
ಕುಡಿ ಕುಡಿ, ಖಾಲಿ ಮಾಡು, ಇನ್ನೊಂದು ಕಿತ್ಕೊಡ್ತೀನಿ.
ಹ್ಮ್ ಚೆನ್ನಾಗಿದೆ.
ಇದು ನಮಗೆ.
ಸೆಕೆಂಡ್ ಟ್ರಿಪ್ ಎಳ್ನೀರು ಕುಡಿತಿದ್ದಾರೆ. ನಾನು ಇನ್ನೂ ಒಂದೇ ಸಲ ಕುಡ್ದಿರೋದು, ಅಲ್ಲೇ ಎರಡನೇ ಸಲ ಕೈ ಹಾಕವ್ರೆ ಅಲ್ಲ
ಹ್ಞೂ
ನಂಗಲ್ಲ ಅದು.
ಇಲ್ಲ ಇಲ್ಲ, ನಿಂಗಲ್ಲ.
ನೋಡಿ,
ಯಾರೋ ಬಂದಿದ್ದಾರೆ ನಮ್ಮ ಬೀನ್ಸ್ ಹಾಕೋಕ್ಕೆ, ಅವ್ರಿಗೆ ಕೊಡ್ತಾ ಇರೋದು. ಅತಿಥಿ ದೇವೋಭವ.
ಅತಿಥಿ ಸತ್ಕಾರ ಮಾಡಿ ಮಾಡಿ.
ಕಿತ್ಕೊಂಡು ಹೋಗಲ್ಲ ಮಣ್ಣು ಕೈದಾಗ ಈಗ ಮಣ್ಣಲ್ಲಿ ಕಡೆಗೆ ಹೊಡೋಗ್ಬೋದು.
ಹೆಂಗಿದೆ ಎಕ್ಸ್ಪೀರಿಯನ್ಸು ಫಸ್ಟ್ ಟೈಮ್ ಬೀನ್ಸ್ ಹಾಕ್ತಿರೋದು?
ನೀನ್ ಹಾಕೋದ್ ಕೆಲಸ ಪರವಾಗಿಲ್ಲ.
ಸಣ್ಣ ಹೋಗ್ತಿದೆ ಸ್ವಲ್ಪ ಯಾಕೋ ಬಗ್ಗಿ ಬಗ್ಗಿ ಆಗ ಎರಡೇ ಕ್ರೇಟ್ಗೆ ಮೋಸ್ಟ್ಲಿ ಇನ್ನೊಂದು ಕ್ರೇಟ್ ಹಾಕ್ಬೋದು ಅನ್ಸುತ್ತೆ ನನ್ನ ಪ್ರಕಾರ.
ಹಂಗಂತೀಯ?
ಮತ್ತೆ ಬಿಟ್ಕೊಡ್ತೀನಿ ಯಾರಿಗನ್ನ ನನ್ನ ಕೆಲಸ.
ಓಯ್, ನಿನ್ ಮಗಗ ಸಂಟಡ ಆಯ್ತದಂತೆ ನೋಡು.
ಆಲ್ಮೋಸ್ಟ್ ಅರ್ಧ ಕಂಪ್ಲೀಟ್ ಆಗಿದೆ. ವಿಡಿಯೋದಲ್ಲಿ ಅಷ್ಟು ಕ್ಲೀನಾಗಿ ಕಾಣಿಸ್ತಿಲ್ಲ ಅನ್ಕೊಂತೀನಿ, ಝೂಮ್ ಮಾಡ್ತಿದ್ದೀನಿ ನೋಡಿ. ಬೀನ್ಸ್ ಹಾಕಿದ್ದು.
ಇನ್ನೂ ಇಲ್ಲ, ಹಾಕ್ತಿದ್ದಾರೆ.
ಹ್ಞೂ ನೀನು ಯಾಕೆ ಅರ್ಧಕ್ಕೆ ವಾಪಸ್ ಬರ್ತಿದ್ಯಾ?
ಟೈಮ್ ಆಯಿತು, ನಾವು ಹೋಗ್ಬೇಕಲ್ಲ, ಹಂಗಾಗಿ ಬಿಟ್ಬಿಟ್ಟು ಹೋಗ್ತಾ ಇದೀವಿ ನಾವು.
ಫುಲ್ ಎಲ್ಲ ಹಾಕಾದ್ಮೇಲೆ ಒಂದು ಕ್ಲಿಪ್ ತೊಗೊತೀನಿ, ತೋರಿಸ್ತೀನಿ ನಿಮಗೆ ಹೆಂಗೆ ಹಾಕಿದ್ದಾರೆ ಅಂದ್ಬಿಟ್ಟು. ಹಾಂ,
ಹಾಂ, ಓಕೆ.
ಬಾಯ್. ಫುಲ್ ಕಂಪ್ಲೀಟ್ ಮಾಡೋಕ್ಕಾಗಲೇ ಇಲ್ಲ, ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಸೊ ನೋಡಿ, ಇನ್ನು ಇಷ್ಟು ಮಿಕ್ಕಿದೆ. ಮಳೆ ನಿಂತ ಮೇಲೆ ನಾಳೆ ಇಲ್ಲ ನಾಡ್ದು ಹಾಕಬೇಕು. ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ಇಷ್ಟಕ್ಕೆ ಸ್ಟಾಪ್ ಮಾಡಿದ್ದಾರೆ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.